ಹಿಂದುಳಿದವ್ರ ಸಮೀಕ್ಷೆ ಅಲ್ರಿ, ನೀವು ಗೊತ್ತ ಅವ್ರು ಅವ್ರು ಏನಾರ ಬರಿಲ್ಲಪ್ಪ.
ಅಲ್ಲ, ಅವ್ರು ಬರ್ದಿದ್ದಾರೆ ಸರ್, ಅವ್ರು ಬರ್ದಿರೋ
ಯಾರು Infosys ಅಂತಂದ್ರೆ ಅವ್ರು ಬೃಹಸ್ಪತಿನ? ಇಡೀ ಪಾಪ್ಯುಲೇಷನ್ ಸಮೀಕ್ಷೆ. ಗೃಹಲಕ್ಷ್ಮಿ ಮಾಡಿದ್ದೀವಿ, ಮೇಲ್ಜಾತಿಯವರು ಹೋಗಲ್ವಾ?
ರಾಜ್ಯ ಸರ್ಕಾರ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಶುರು ಮಾಡಿದಾಗ್ಲಿಂದ ಗಣತಿ ಜಟಾಪಟಿ ನಡೀತಾನೆ ಬರ್ತಿದೆ. ರೀಸೆಂಟ್ ಆಗಿ Infosys Sudha Murthy ದಂಪತಿ ಸಮೀಕ್ಷೆಗೆ ನಿರಾಕರಿಸಿದ್ರು. ಇದು ಹಿಂದುಳಿದವರ ಸಮೀಕ್ಷೆ, ನಾವು ಪಾಲ್ಗೊಳ್ಳೋದಿಲ್ಲ ಅಂತ ಹಿಂಬರಹ ಬರೆದು ಕಳಿಸಿದ್ರು. ಇದೇ ವಿಚಾರ ಕಾಂಗ್ರೆಸ್ ನಾಯಕರನ್ನ ಕೆರಳೋ ಹಾಗೆ ಮಾಡಿದೆ. ಈ ವಿಚಾರವಾಗಿ ಅನೇಕ ನಾಯಕರು ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದು, ಇದು ಕೇವಲ ಹಿಂದುಳಿದವರ ಸಮೀಕ್ಷೆ ಅನ್ನೋ ಭಾವನೆ ತಪ್ಪು ಅಂತ ಹೇಳ್ತಾ ಇದ್ದಾರೆ. ಈಗ ಸಿಎಂ ಸಿದ್ದರಾಮಯ್ಯನವರು ಕೂಡ ಇದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಇನ್ಫೋಸಿಸ್ನವರೇನು ಬೃಹಸ್ಪತಿಗಳ? ನಾವು ನಡೆಸ್ತಾ ಇರೋದು ಹಿಂದುಳಿದವರ ಸಮೀಕ್ಷೆ ಅಲ್ಲ, ಅವರಿಗೆ ಅದು ಅರ್ಥ ಆಗದಿದ್ರೆ ನಾವೇನ್ ಮಾಡೋದಕ್ಕೆ ಸಾಧ್ಯ ಅಂತ ಕೇಳಿದ್ರು. ಇದು ಹಿಂದುಳಿದವರ ಸಮೀಕ್ಷೆ ಅಲ್ಲ, ಇಡೀ ರಾಜ್ಯದ ಏಳು ಕೋಟಿ ಜನರು ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಅಂತ ಇಪ್ಪತ್ತು ಸಲ ಹೇಳಿದೀವಿ, ಜಾಹೀರಾತು ಕೂಡ ಕೊಟ್ಟಿದ್ದೀವಿ. ನಮ್ಮ ಸರ್ಕಾರ ಶಕ್ತಿ, ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಯೋಜನೆ ಜಾರಿಗೊಳಿಸಿದೀವಿ, ಅವುಗಳ ಲಾಭವನ್ನ ಮೇಲ್ಜಾತಿಯವರು ಪಡೆದುಕೊಳ್ಳೋದಿಲ್ವಾ? Narayana Murthy Sudha Murthy ಅವರು ಇದು ಹಿಂದುಳಿದ ವರ್ಗದವರ ಸಮೀಕ್ಷೆ ಅಂತ ಭಾವಿಸಿದ್ರೆ ಅದು ತಪ್ಪು. ಮುಂದೆ ಕೇಂದ್ರ ಸರ್ಕಾರ ಜನಗಣತಿ ಮಾಡುತ್ತೆ, ಆಗ ಅವ್ರೇನ್ ಹೇಳ್ತಾರೆ ಅಂತ ಕೇಳಿದ್ರು. ಅವ್ರಿಗೆ ತಪ್ಪು ಮಾಹಿತಿ ಇರಬಹುದು, ಏನಿದ್ರೂ ಅವರಿಷ್ಟ ಅಂತ ಸಿಎಂ ಹೇಳಿದ್ದಾರೆ.
ಅವ್ರಿಗೆ ಸೇರದ್ದು ಅವ್ರಿಗೆ ಇದು ಹಿಂದುಳಿದವ್ರ ಸಮೀಕ್ಷೆ ಅಲ್ರಿ, ನೀವು ಗೊತ್ತ ಅವ್ರು ಅವ್ರು ಏನಾರ ಬರಿಲ್ಲಪ್ಪ, ನಿನಗೆ ಅರ್ಥ ಆಗ್ಬೇಕಲ್ಲ.
ನಾವು ಹಿಂದುಳಿದವ್ರು ಅಲ್ಲ ಅಂತ ಹೆಂಗೆ? ಅಲ್ಲ, ಅವ್ರು ಬರ್ದಿದ್ದಾರೆ ಸರ್, ಅವ್ರು ಬರ್ದಿರೋ ನನಗೆ ಅರ್ಥ ಆಗಿದೆ.
ಏನಂತ ಅರ್ಥ ಆಗಿದೆ?
ಅದು ಹಿಂದುಳಿದವ್ರಿಗೆಲ್ಲ, ಇದು ಓವರ್ ಆಲ್ ಎಲ್ಲ ಎಲ್ಲಾ ಜನರ ಬಡತನ
ಮತ್ತೆ ಅವ್ರಿಗೆ ಅರ್ಥ ಆಗದಿದ್ರೆ ನಾವೇನು ಮಾಡೋಕ್ಕಾಗುತ್ತೆ?
ಅಲ್ಲ, Infosys ಅವ್ರಿಗೆ ಅರ್ಥ ಆಗ್ಲಿಲ್ವಲ್ಲ.
ಈಗ ಯಾರು Infosys ಅಂತಂದರೆ ಅವ್ರು ಬೃಹಸ್ಪತಿನ? ಹಾಂ, ಸಿ ನಾವು ಇಪ್ಪತ್ತು ಸಾರಿ ಹೇಳಿದ್ದೀವಿ, ಇದು ಹಿಂದುಳಿದವರ ಸಮೀಕ್ಷೆ ಅಲ್ಲ, ಗೊತ್ತಾಯ್ತಾ? ಇದು ಇಡೀ ಪಾಪ್ಯುಲೇಷನ್ ಸಮೀಕ್ಷೆ. ಹಾಗಾದರೆ ನಾವು ಶಕ್ತಿ ಯೋಜನೆ ಮಾಡಿದ್ದೀವಿ, ಮೇಲ್ಜಾತಿಯವರು ಹೋಗಲ್ವ, ಬಡವರು ಹೋಗಲ್ವಾ? ಹಾಂ, ಗೃಹಲಕ್ಷ್ಮಿ ಮಾಡಿದ್ದೀವಿ, ಮೇಲ್ಜಾತಿಯವರು ಹೋಗಲ್ವಾ?